ಇನ್ನೇನು ಕೆಲವೇ ಗಂಟೆಗಳಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಪ್ರಾರಂಭವಾಗಲಿದೆ. ಹಿಂದೂ ಧರ್ಮದಲ್ಲಿ ಮಹಾಕುಂಭವು ಅಪಾರ ಮಹತ್ವವನ್ನು ಹೊಂದಿದೆ. ನಂಬಿಕೆಗಳ ಪ್ರಕಾರ ಮಹಾಕುಂಭದಲ್ಲಿ ಪವಿತ್ರ ಸ್ನಾನ ಮಾಡುವ ಎಲ್ಲರೂ ತಮ್ಮ ಎಲ್ಲಾ ಪಾಪಗಳಿಂದ ಮುಕ್ತರಾಗ್ತಾರೆ. ಈ ಬಾರಿ ದೇಶಾದ್ಯಂತ ಮತ್ತು ವಿದೇಶಗಳಿಂದಲೂ ಕೂಡ ಲಕ್ಷಾಂತರ ಭಕ್ತರು ಈ ಕಾರ್ಯಕ್ರಮದಲ್ಲಿ ಸೇರುತ್ತಾರೆ ಎಂಬ ನಿರೀಕ್ಷಿಸಲಾಗಿದೆ. ಇದರೊಂದಿಗೆ ಅನೇಕ ಸಾಧುಗಳು ಮತ್ತು ಸಂತರು ಸಹ ಬರ್ತಾರೆ. ಅಘೋರಿಗಳ ಮೂಲ ಮತ್ತು ಇತಿಹಾಸ ತುಂಬಾನೇ ನಿಗೂಢವಾಗಿ ಮುಚ್ಚಿ ಹೋಗಿದೆ. ಅಘೋರಿಗಳ ಬಗ್ಗೆ ನಾನಾ ಕಥೆಗಳಿವೆ. ಅವರು ನಿಗೂಢ ಪ್ರಪಂಚದಲ್ಲಿ ವಾಸಿಸ್ತಾರೆ. ಅಸಲಿಗೆ ಅಘೋರಿಗಳ ಇತಿಹಾಸ 7ನೇ ಮತ್ತು 8ನೇ ಶತಮಾನದ ನಡುವೆ ಹೊರಹೊಮ್ಮಿದೆ. ಈ ಪಂಗಡ ಉಗ್ರ ದೇವತೆಗಳ ಆರಾಧನೆ, ಮಾದಕ ವಸ್ತುಗಳ ಬಳಕೆ ಮತ್ತು ತ್ಯಾಗ ವಿಧಿವಿಧಾನಗಳಂತಹ ಅಮೂಲಾಗ್ರ ಮತ್ತು ತಾಂತ್ರಿಕ ಆಚರಣೆಗಳಿಗೆ ಹೆಸರುವಾಸಿಯಾಗಿದ್ವು. ಕಾಲಾನಂತರದಲ್ಲಿ ಈ ಪಂಗಡಗಳು ವಿಲೀನಗೊಂಡ್ವು, aghori ಸಂಪ್ರದಾಯವಾಗಿ ವಿಕಸನಗೊಂಡ್ವು. ಇದನ್ನ ಉತ್ತರ ಭಾರತದಲ್ಲಿ baba kinaram ಸ್ಥಾಪಿಸಿದ್ರು ಅಂತ ನಂಬಲಾಗುತ್ತೆ. ಅವರನ್ನ ಈ ಸಂಪ್ರದಾಯದ ಸ್ಥಾಪಕರು ಅಂತ ಸರ್ವಾನುಮತದಿಂದ ಒಪ್ಪಲಾಗಿದೆ. ಕೆಲವು ಮೂಲಗಳ ಪ್ರಕಾರ baba kinaram 1658ರಲ್ಲಿ ಉತ್ತರ ಪ್ರದೇಶದ ರಾಮ್ಗಢ ಗ್ರಾಮದಲ್ಲಿ ಕ್ಷತ್ರಿಯ ಕುಟುಂಬದಲ್ಲಿ ಜನಿಸಿದ್ರು. ಅವರು ಶಿವಪೂಜೆಗೆ ಶುಭವಾದ ದಿನ ಅಂತ ಪರಿಗಣಿಸಲಾದಂತಹ ಭಾದ್ರಪದ ಮಾಸದ ಕರಾಳ 15 ದಿನಗಳ 14ನೇ ದಿನವಾದ ಚತುರ್ದಶಿಯ ದಿನದಂದು ಜನಿಸಿದ್ರು. ಅವರು ಜನಿಸಿದಾಗಲೇ ಪೂರ್ಣ ಹಲ್ಲುಗಳೊಂದಿಗೆ ಜನಿಸಿದ್ರು. ಇದರಿಂದ ಎಲ್ಲರಲ್ಲೂ ಕೂಡ ಅಚ್ಚರಿ ಉಂಟಾಗಿತ್ತು. ಇದು ಅಪರೂಪದ ವಿದ್ಯಮಾನ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿದೆ. ಅವರ ಜನನದ ಬಗ್ಗೆ ಅತ್ಯಂತ ಗಮನಾರ್ಹವಾದ ವಿಷಯವೆಂದರೆ ಅವರು ಹುಟ್ಟಿದ 3 ದಿನಗಳ ಕಾಲ ಅವರು ಅಳಲಿಲ್ಲ ಅಥವಾ ತಾಯಿಯ ಹಾಲನ್ನ ಸಹ ಕುಡಿಯಲಿಲ್ಲ. 4ನೇ ದಿನ ಬ್ರಹ್ಮ, ವಿಷ್ಣು ಮತ್ತು ಶಿವನ ಅಭಿವ್ಯಕ್ತಿಗಳು ಎಂದು ನಂಬಲಾದ ಮೂವರು ಸನ್ಯಾಸಿಗಳು ಅವರ ಮನೆಗೆ ಬಂದು ಮಗುವನ್ನ ತಮ್ಮ ತೋಳುಗಳಲ್ಲಿ ತೆಗೆದುಕೊಂಡ್ರು. ಅವರು ಆ ಮಗುವಿನ ಕಿವಿಯಲ್ಲಿ ಅದೇನೋ ಪಿಸುಗುಡ್ತಾರೆ. ಅದಾದ ನಂತರ ಆ ಮಗು ಅಳೋದಕ್ಕೆ ಆರಂಭಿಸ್ತು ಮತ್ತು ತನ್ನ ತಾಯಿಯ ಹಾಲನ್ನ ಸಹ ಕುಡಿಯಿತು. aghori ಸಾಧುಗಳ ಮೃತದೇಹದೊಂದಿಗೆ ಇರೋದೇಕೆ? ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭದಲ್ಲಿ ಪಾಲ್ಗೊಳ್ಳುವ ಸಾಧುಗಳ ಹಲವು ಗುಂಪುಗಳಿವೆ. ಈ ಸಾಧುಗಳಲ್ಲಿ aghori ಸಾಧುಗಳ ಗುಂಪು ಕೂಡ ಇರುತ್ತೆ. ಅವರ ಉಡುಪಿನಿಂದ, ಅವರು ಎದ್ದು ಕಾಣ್ತಾರೆ. ಆದರೆ ಅವರ ಉಡುಗೆ ತೊಡುಗೆ ಮಾತ್ರವಲ್ಲದೆ ಅವರ ಸಂಪ್ರದಾಯ, ಅವರ ಜೀವನ ವಿಧಾನ ಕೂಡ ವಿಭಿನ್ನವಾಗಿದೆ. ಕೆಲವು aghori ಸಾಧುಗಳ ಮೃತದೇಹದೊಂದಿಗೆ ಇರ್ತಾರೆ. ಇದಕ್ಕೆ ಏನ್ ಕಾರಣ, ಅದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. aghori ಸಾಧುಗಳು ಶಿವನ ಆರಾಧಕರು. ಅವರು ಹಿಂದೂ ಧರ್ಮದ ಸಂಪ್ರದಾಯದಂತೆ ಎಲ್ಲವನ್ನ ಕೂಡ ಆಚರಿಸ್ತಾರೆ. ಹಿಂದೂ ಸಂಪ್ರದಾಯವನ್ನ ಆಚರಣೆಗೆ ಮಾಡ್ತಾರೆ, ಅನುಸರಿಸ್ತಾರೆ. ಅಷ್ಟೇ ಅಲ್ಲ, ತಂತ್ರ ಸಾಧನೆಯಲ್ಲಿಯೂ ಕೂಡ ಮಗ್ನರಾಗಿರ್ತಾರೆ. ಶಿವನ 5 ರೂಪಗಳಲ್ಲಿ ಒಂದಾಗಿರುವಂತಹ ಅಘೋರ ಶಿವನನ್ನ ಮೆಚ್ಚೋದಿಕ್ಕೆ ಇವರು ಅಘೋರನ್ನ ಪೂಜೆ ಮಾಡ್ತಾರೆ. ಹಾಗಾಗಿ ಇವರನ್ನ ಅಘೋರಿಗಳು ಅಂತಲೂ ಸಹ ಕರೆಯಲಾಗುತ್ತೆ. aghori ಸಾಧುಗಳು ಮೃತದೇಹದ ಮೇಲೆ ಕುಳಿತು ಧ್ಯಾನ ಮಾಡ್ತಾರೆ. ಅವರು ಮೃತದೇಹಗಳೊಂದಿಗೆ ದೈಹಿಕ ಸಂಬಂಧದಲ್ಲೂ ಕೂಡ ತೊಡಗ್ತಾರೆ. ಇದನ್ನ ಅವರ ಸಾಧನದ ಒಂದು ಭಾಗ ಅಂತ ಪರಿಗಣಿಸಲಾಗುತ್ತೆ. ಈ ಅಭ್ಯಾಸವು ಶಿವ ಮತ್ತು ಶಕ್ತಿಯನ್ನ ಪೂಜಿಸುವ ಒಂದು ಮಾರ್ಗವಾಗಿದೆ ಅಂತ aghori ಸಾಧುಗಳು ವಿವರಿಸ್ತಾರೆ. ಇದು ಸಾಧನೆಯನ್ನ ಮಾಡುವ ಸರಳ ಮಾರ್ಗವಾಗಿದೆ ಅಂತ ಅವರು ನಂಬ್ತಾರೆ. ಮೃತದೇಹದೊಂದಿಗೆ ಅಂತಹ ಅಭ್ಯಾಸಗಳಲ್ಲಿ ತೊಡಗಿರುವಾಗಲೂ ಕೂಡ ಶಿವನ ಭಕ್ತಿಯಲ್ಲಿ ಮಗ್ನರಾಗಿದ್ದರೆ ಇದಕ್ಕಿಂತ ಹೆಚ್ಚಿನ ಸಾಧನಾ ರೂಪ ಇರೋದಕ್ಕೆ ಸಾಧ್ಯವಿಲ್ಲ ಅಂತ ಅವರು ವಿವರಿಸ್ತಾರೆ. ಇದಲ್ಲದೆ aghori ಸಾಧುಗಳು ತಮ್ಮ ಶಕ್ತಿಯನ್ನ ಹೆಚ್ಚಿಸೋದಕ್ಕೆ ಮೃತದೇಹಗಳೊಂದಿಗೆ ಸಂಬಂಧವನ್ನ ಸಹ ಹೊಂದುತ್ತಾರೆ. ಈ ಅಭ್ಯಾಸವು ತಂತ್ರ ವಿದ್ಯೆಯಲ್ಲಿ ಅವರ ಪಾಂಡಿತ್ಯವನ್ನ ಹೆಚ್ಚಿಸುತ್ತೆ ಎಂಬ ನಂಬಿಕೆ ಇದೆ. ಹೆಚ್ಚಿನ ಸಾಧುಗಳು ಬ್ರಹ್ಮಚರ್ಯವನ್ನ ಅನುಸರಿಸ್ತಾರೆ. ಆದರೆ aghori ಸಾಧುಗಳು ಅದಕ್ಕೆ ವಿರುದ್ಧವಾಗಿರ್ತಾರೆ. ಅವರು ಮೃತದೇಹಗಳೊಂದಿಗೆ ಮಾತ್ರವಲ್ಲದೆ ಜೀವಂತ ಮನುಷ್ಯರೊಂದಿಗೂ ಕೂಡ ಸಂಬಂಧವನ್ನ ಹೊಂದುತ್ತಾರೆ. ಅಲ್ಲದೆ ಅವರು ಮದ್ಯ ಸೇವಿಸ್ತಾರೆ ಮತ್ತು ಮಾಂಸವನ್ನ ಅಥವಾ ಮಾನವನ ಮಾಂಸವನ್ನು ಸಹ ತಿಂತಾರೆ ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲದ ವಿಚಾರ.